ನಮಸ್ಕಾರ ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, ನಾನು ನಿಮ್ಮ GT Nati Satish, GNC Nati brand YouTube channel ನೋಡ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ದಿನ ಒಂದು ಫಾರಂನಲ್ಲಿದ್ದೀನಿ. ಈ ಒಂದು ಫಾರಂ ಹೇಗೆ ನಿರ್ಮಾಣ ಮಾಡಿದ್ದಾರೆ, ಯಾರು ನಿರ್ಮಾಣ ಮಾಡಿದ್ದಾರೆ ಮತ್ತು ಈ ಫಾರಂನಲ್ಲಿ ಏನೇನು ಸಾಕಾಣಿಕೆ ಮಾಡ್ತಾ ಇದ್ದಾರೆ ಎಲ್ಲ ವಿಚಾರವನ್ನ ತಿಳಿಸ್ಕೊಡ್ತೀನಿ. ನೀವು ಏನಾದರೂ ನಮ್ಮ GNC Nati brand YouTube channel subscribe ಮಾಡಿಲ್ಲ ಅಂತಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದ್ರೆ ಕೃಷಿಗೆ ಸಂಬಂಧಿಸಿದಂತೆ, ಅದರಲ್ಲೂ ನಾಟಿ ಕೋಳಿ, ಮೇಕೆ, ಕುರಿಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಗಳನ್ನು ನಾನು ಇದ್ರಲ್ಲಿ ಹಾಕ್ತಾ ಇರ್ತೀನಿ. ಎಕ್ಸ್ಪೆಷಲಿ ನಮ್ಮದು ನಾಟಿ ಕೋಳಿಗೆ ಸಂಬಂಧಿಸಿದಂತ GNC ನಾಟಿ ಬ್ರ್ಯಾಂಡ್ ಎಂಬತಕ್ಕಂಥ ಯೂಟ್ಯೂಬ್ ಚಾನಲ್ GNC ನಾಟಿ ಕೋಳಿಗೆ ಸಂಬಂಧಿಸಿದಂಥ ಮಾಹಿತಿ ಹಾಕ್ತಾ ಇರ್ತೀನಿ. ಈ ದಿನ ನಾನು ನಾಟಿ ಕೋಳಿ ಮರಿಗಳನ್ನ ಡೆಲಿವರಿ ಕೊಡಲು ಬಂದಿದ್ದೆ. ಈ ಒಂದು ಶೆಡ್ ಅನ್ನ ನೋಡಿ ಆಶ್ಚರ್ಯ ಆಯ್ತು. ಯಾಕೆ ಅಂತಂದ್ರೆ ಅವ್ರು ಕೇವಲ 20-40 ಅಡಿ ನಿರ್ಮಾಣ ಮಾಡ್ಕೊಂಡು ಕೋಳಿ ಸಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಕೋಳಿ, ಕುರಿ, ಮೇಕೆ ಎಲ್ಲವನ್ನ ಸಾಕಾಣಿಕೆ ಮಾಡಲು ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದನ್ನು ಯಾರು ನಿರ್ಮಾಣ ಮಾಡಿದ್ರು ಮತ್ತೆ ಹೇಗೆ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ತಿಳಿಸ್ತಾ ಹೋಗ್ತೀವಿ. ಈ ಮಾಹಿತಿ ನಿಮ್ಗೆ ಬೇಕಾಗುತ್ತೆ. ಯಾಕೆಂದ್ರೆ ನಾಳೆ ದಿನ ನೀವು ಕೂಡ ನಾಟಿ ಕೋಳಿ ಅಥವಾ ಕುರಿ ಶೆಡ್ ಅನ್ನು ನಿರ್ಮಾಣ ಮಾಡ್ಕೋಬೇಕು ಅಂತಂದ್ರೆ ಅದಕ್ಕೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಎಂಬತಕ್ಕಂಥದ್ದು ಬಂದ್ರೆ ನಮ್ಮ GNC ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಅವರನ್ನು ಯಾರು ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ಸರ್, ಪ್ರಸನ್ನ ಅಂದ್ಬಿಟ್ಟು ಸರ್.
ಸರ್ ನಿಮ್ಮ ಹೆಸರು ಸರ್? ಸರ್ ನೀವೇನು ವರ್ಕ್ ಮಾಡ್ತೀರಿ ಸರ್?
ನಮ್ಮದು ಎಲ್ಲ MS work, welding ಮತ್ತು ವುಡ್ ವರ್ಕು, ಮಾಮೂಲಿ ಇಂಟೀರಿಯರ್ ವರ್ಕು ಎಲ್ಲ ಮಾಡ್ತೀವಿ ನಾವೇ ಸರ್.
ಈ ಸೆಡ್ ನಿರ್ಮಾಣ ಮಾಡಿದ್ ನೀವೇನಾ ಸರ್? ತುಂಬಾ ಚೆನ್ನಾಗಿದೆ ಸರ್. ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್ ಗ್ರಾಹಕರಿಗೆ.
ನಮ್ಮದು ಗೆಜ್ಜಲಗೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಹೆಸರು GK Prasanna ಅಂದ್ಬಿಟ್ಟು. ವೆಲ್ಡಿಂಗ್ ಕೆಲಸ ಹೆವಿ ಇದೆ, ಮಾಡ್ತೀವಿ.
ನೋಡಿ ಸ್ನೇಹಿತರೆ, ಬನ್ನಿ, ಈ ಶೆಡ್ ಏನ್ ನಿರ್ಮಾಣ ಆಗಿದೆಯೋ ಇಲ್ಲಿ ಕುರಿ, ಮೇಕೆ, ಕೋಳಿ ಸಾಕಾಣಿಕೆಯನ್ನು ಮಾಡ್ಕೊಂಡಿದ್ದಾರೆ ಸರ್.
ಹೌದು,
ಇದನ್ನ ಯಾವ ಪರ್ಪಸ್ನಲ್ಲಿ ಮಾಡಿ ಸರ್? ಇದು ಯಾಕೆ ಸರ್ ಈ ತರ ಇದೆ? ಇಲ್ಲೇನ್ ಅನುಕೂಲ ಸರ್?
ಇದೆಲ್ಲ ಮೇವು ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಎಲ್ಲ ಬೇಸನ್ ಹಾಕಿದ್ದೀವಿ.
ಇದು ಬೇಸನ್ ಹಾಕೊಂಡಿದ್ದೀರಿ ಅಂದ್ರೆ ಇಲ್ಲಿ ಆ ಕೋಳಿಗ ಅಲ್ಲ ಸಾರಿ, ಕೆಳಗಡೆ ಕೋಳಿ ಇರುತ್ತೆ, ಮೇಲ್ಗಡೆ ಆಡು ಕುರಿ ಇರುತ್ತೆ.
ಬೇಸನ್ ಎಲ್ಲ ಅಲ್ಲೇ ಫಿಕ್ಸ್ ಇರ್ತದೆ, ಕ್ಲೀನ್ ಮಾಡ್ಕೋಬೇಕಾದ್ರು ಕೆಳಗಡೆ. ಹೌದು, ಮೇಲ್ಗಡೆ ಯಾರು ಇದು ಮ್ಯಾಟ್ ಹಾಕಿದ್ದೀವಿ.
ಈ ಮ್ಯಾಟ್ ಹಾಕಿದ್ದೀರಿ.
ಮ್ಯಾಟ್ ಹಾಕಿರೋದ್ರಿಂದ ಕೆಳಗಡೆ ಕೋಳಿ ಆಗುತ್ತೆ. ಕೋಳಿ ಇಲ್ಲಿ ಮೇಲ್ಗಡೆ ಮರಿ ಇಕ್ಕಿದ್ರೆ ಇಕ್ಕಿದ್ದೆಲ್ಲ ಸಾಕಾಣಿಕೆ ಎಲ್ಲ ಕ್ಲೀನಾಗೇ ಇರುತ್ತೆ, ಎಲ್ಲ ಕೆಳಗೆ ಬೀಳುತ್ತೆ, ತಿನ್ಬೋದು, ಅದು ಮೇವಾಗ್ಬೋದು, ಗೊಬ್ಬರ ಆಗುತ್ತೆ.
ಇಲ್ಲಿ ಮೇಲೆ ಆಡು ಕುರಿ ಸಾಕಾಣಿಕೆ ಮಾಡಿದ್ರೆ ಇಕ್ಕೆ ಏನ್ ಬೀಳುತ್ತೋ ಅದು ಕೆಳಗ್ ಬೀಳುತ್ತೆ, ಕೋಳಿ ಕೆರ್ಕ ತಿನ್ಬೋದು, ಅದು ಮೇವಾಗ್ಬೋದು, ಮತ್ತೆ ಗೊಬ್ಬರನು ಆಗ್ಬೋದು. ಮತ್ತೆ ಇಲ್ಲಿ ಮೇವನ್ನ ಹಾಕ್ತಕ್ಕಂಥದ್ದು.
ಹೌದು
ಇಲ್ಲಿ ಮೇವು ಹಾಕಿದ್ರೆ ಕುರಿ ಮೇಕೆಗಳು ಏನಿದೆ ಮೇವು ತಿಂತವೆ.
ಹೌದು ಸರ್,
ಸೊ ಈ ತರ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡ್ರೆ ನಾವು ಆಡು ಕುರಿ ಮೇಕೆಯನ್ನು ಒಂದೇ ಸ್ಥಳದಲ್ಲಿ ನಿರ್ಮಾಣ ಮಾಡ್ಕೋಬಹುದು ಸರ್.
ನಿರ್ಮಾಣ. ಹೌದು ಸರ್,
ಒಂದು ಅಂದಾಜು ಈ ಒಂದು ಶೆಡ್ಗೆ ಎಷ್ಟು ಕಾಸ್ಟ್ ಆಗ್ತದೆ ಸರ್?
ಒಂದು 10 ಲಕ್ಷ ಬಿದ್ದಿದೆ ಸರ್.
ಒಂದು 10 ಲಕ್ಷ ಬಿದ್ದಿದೆ ಮೆಟೀರಿಯಲ್ಸ್ ಎಲ್ಲ.
ನಮ್ಮದು ಲೇಬರು, ಮೆಟೀರಿಯಲ್ಲು ಎಲ್ಲ ಸೇರಿ ಎಲ್ಲ ಟೋಟಲ್ಲು ನಾವು 100 ಅಡಿಯಿಂದ ಹಿಡ್ದು 250 ಅಡಿ ಗಂಟು ಮಾಡ್ತೀವಿ.
ಸರ್ ನೀವು ಎಷ್ಟೆಷ್ಟು ಅಡಿ ಶೆಡ್ ಎಲ್ಲ ಮಾಡ್ತೀರಿ ಸರ್? ಎಷ್ಟು ಅಡಿ ಕೇಳ್ತೀರೋ ಅಷ್ಟಡಿಗೆಲ್ಲ ಮಾಡ್ತೀರಿ.
ಎಷ್ಟು ಅಡಿ ಕೇಳ್ತೀರ ಎಷ್ಟೇ ಮಾಡಿಕೊಡ್ತೀವಿ.
ಸೊ ಈ ಮ್ಯಾಟ್ ಅನ್ನ ಹಿಂಗ ಹಾಕಿದ್ರೆ ಏನ ಪ್ರಯೋಜನ ಸರ್?
ಹೌದು, ಇದೆಲ್ಲ ಒಂದು ಮ್ಯಾಟು ಅಂದರೆ ನಾವು ಉದ್ದ ಹಾಕಿದ್ರೆ ಒಂದು ಎಲ್ಲ ಉಚ್ಚ ಉಜ್ಜಿ ಎಲ್ಲ ಕಾಲು ಬಂದರೆ ಎಲ್ಲ ಜಲ್ದಿ ಹೋಗ್ಬಿಟ್ರೆ ಬಾಳಿಕೆ ಬರಲ್ಲ.
ಬೇಗ ಹೋಗ್ಬಿಡುತ್ತೆ, ಬಾಳಿಕೆ ಬರಲ್ಲ ಅಂತ. ಈ ಮ್ಯಾಟ್ ಆದ್ರೆ ದೀರ್ಘಕಾಲ
ಮ್ಯಾಟ್ ಆದರೆ ಇಂದು 10-15 ವರ್ಷ ಗಂಟು ನಮ್ಗೆ ಗ್ಯಾರಂಟಿ ಇರ್ತದೆ, ಗ್ಯಾರಂಟಿ ಬರುತ್ತೆ.
ಗ್ಯಾರಂಟಿ ಬರುತ್ತೆ.
ಆ ಉದ್ದೇಶಕ್ಕೆ ಮ್ಯಾಟ್ನೇ ಹಾಕಿಸ್ ಸರ್ ಅಂದ್ಬಿಟ್ಟು ಮ್ಯಾಟ್ನೇ ಹಾಕಿಸಿದ್ದೀವಿ.
ಮ್ಯಾಟ್ ಹಾಕ್ಸಿದ್ದೀರಿ. ಮತ್ತೆ ನೀವ್ ಏನೇನ್ ವರ್ಕ್ ಮಾಡ್ತೀರಿ ಸರ್ ಹೇಳಿ ಸರ್?
ನಮ್ಮದು ಎಲ್ಲ ಮಾಮೂಲಿ ವೆಲ್ಡಿಂಗ್ ವರ್ಕ್ ಎಲ್ಲ ಮಾಡ್ತೀವಿ.
ಕಬ್ಬಣದ ವರ್ಕ್ ಏನಿದೆ ಅದೆಲ್ಲ ಮಾಡ್ತೀರಿ.
ಕಬ್ಬಿಣದ ವರ್ಕು ಎಲ್ಲ ಎನಿ ಒನ್ ಕಬ್ಬಿಣದ ವರ್ಕು, ರೋಲಿಂಗ್ ಶಟ್ರು, ಬಿಲ್ಡಿಂಗ್ ವರ್ಕು ಏನೇ ಇದ್ದರೂ ಮಾಡಿಕೊಡ್ತೀವಿ.
ಏನೇ ಇದ್ರು ಮಾಡ್ಕೊಡ್ತೀರಿ,
ಏನೇ ಇದ್ದರೂ ಮಾಡಿಕೊಡ್ತೀವಿ. ಎಂಥ ಟ್ರಸ್ ವರ್ಕ್ ಇದ್ದರೂ ಮಾಡ್ತೀವಿ.
ಮಾಡ್ತೀರಿ.
ನಮ್ಮ ಹತ್ರ ಹುಡುಗರುಗಳಿದ್ದಾರೆ, 15ರಿಂದ 20 ಆಳಿದ್ದಾರೆ.
ಎಂಥ ಕೆಲಸ ಇದ್ದರೂ, ಕ್ರೈನ್ ಕೆಲಸ ಇದ್ದರೂ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ. ನೋಡಿ ಗೆಳೆಯರೆ, ಸ್ನೇಹಿತರೆ, ನೀವೇನಾದ್ರೂ ನಾಟಿ ಕೋಳಿ ಅಥವಾ ಮೇಕೆ, ಕುರಿ, ಮೇಕೆ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ, ಏನಾದ್ರು ಶೆಡ್ ನಿರ್ಮಾಣ ಮಾಡ್ಕೋಬೇಕು ಅಂತಂತಂದ್ರೆ ನಮ್ಮ GNCಯನ್ನ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲ ಕೆಲಸನೂ ಮಾಡ್ಕೊಡ್ತೀವಿ.
GNCನಲ್ಲಿ ಅವರು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಹಾಕಿರ್ತೀನಿ. ಮತ್ತೆ ನಮ್ಮ GNCಯನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಫೆನ್ಸಿಂಗ್ ಆಗಿರ್ಬೋದು, ಕೋಳಿಗಾಗ್ಬೋದು ಅಥವಾ ಶೆಡ್ ನಿರ್ಮಾಣ ಮಾಡೋರಾಗ್ಬೋದು, A to Z ನಾವು ನಾಟಿ ಕೋಳಿ, ಕುರಿ, ಮೇಕೆಗೆ ಸಂಬಂಧಿಸಿದಂತೆ ಏನೇನ್ ಬೇಕು ಮ್ಯಾಟಿಂದ ಹಿಡಿದು ಸಂಪೂರ್ಣವಾದಂಥ ಸರ್ವಿಸನ್ನು ನಾವು ಕೊಡ್ತಿದ್ದೀವಿ. ಹಾಗಾಗಿ ನಿಮಗೆ ಯಾವುದಾದರೂ ಶೆಡ್ ನಿರ್ಮಾಣ ಮಾಡಬೇಕು ಅಂತಂದ್ರೆ ನಮ್ಮ GNCಯನ್ನ ಕಾಂಟ್ಯಾಕ್ಟ್ ಮಾಡಿ. ಕೋಳಿ, ಕುರಿ, ಮೇಕೆ ಯಾವುದೇ ಸಂಬಂಧಿಸಿದಂಥ ಮಾಹಿತಿಗೂ ಕೂಡ ನಮ್ಮ GNCಯನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಅವರ ಒಂದು ನಂಬರ್ ಅನ್ನು ನಾನು ಹಾಕಿರ್ತೀನಿ, ಅವರ ಅಡ್ರೆಸ್ಸು ಕೂಡ ಹೇಳಿದ್ದಾರೆ. ಮತ್ತೆ ನೀವೇನಾದ್ರು ಈ ಥರದಲ್ಲಿ ಒಂದು ಸೆಟ್ ನಿರ್ಮಾಣ ಮಾಡ್ಕೋಬೇಕು ಅಂತಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.